ಎಲ್ರಿಗೂ ನಮಸ್ಕಾರ. mix art land ಗೆ ನಿಮಗೆಲ್ರಿಗೂ ಸ್ವಾಗತ. ಗಣಪತಿಗೆ ತುಂಬ ಇಷ್ಟ ಆಗುವಂಥ ತಿಂಡಿ ಮೋದಕ, ಅದು ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಹಾಗೆಯೇ ಚಕ್ಲಿ ಕಡಲೆ ಕೂಡ ಗಣೇಶನಿಗೆ ಇಷ್ಟವಾದಂಥ ತಿಂಡಿ. ಇವತ್ತಿನ ವಿಡಿಯೋದಲ್ಲಿ ಹತ್ತಿಯಿಂದ ಕಡಲೆ ಮೋದಕ ಚಕ್ಕುಲಿ ಹಾರವನ್ನು ಮಾಡಿ ತೋರಿಸಿಕೊಡ್ತಾ ಇದ್ದೀನಿ. ಹತ್ತಿ ಎಳೆಗಳು, ಹೂಬತ್ತಿ, ಅರಿಶಿನ, ನೀರು, ಕತ್ತರಿ, ಫೆವಿಕಾಲ್, ದಾರ, ದೀಪದ ಬತ್ತಿ ಇಷ್ಟನ್ನು ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಅರಶಿನ ಮತ್ತು ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಕಡಲೆಕಾಳಿನ ಶೇಪ್ ಮಾಡ್ತಾಯಿದ್ದೀನಿ. ಮೇಲಿನ ನೀರನ್ನು ಮಾತ್ರ, ಮೇಲೆ ನಿಂತಿರುವಂಥ ನೀರನ್ನು ಮಾತ್ರ ತಗೊಂಡಿದ್ದೀನಿ. ದೀಪದ ಬತ್ತಿಯನ್ನು ಅದರಲ್ಲಿ ಡಿಪ್ ಮಾಡಿ ಒಂದು ತಟ್ಟೆಯ ಮೇಲೆ ಹಾಕಿ ಅದನ್ನು ಒಣಗಿಸ್ಕೋಬೇಕಾಗತ್ತೆ. ಈ ರೀತಿ ಡಿಪ್ ಮಾಡಿಬಿಟ್ಟು ಅರಿಶಿನ ನೀರಿನಲ್ಲಿ ಪ್ಲೇಟ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೆರಳಿನಲ್ಲಿ ಒಂದು ಅಥವಾ ಎರಡು ದಿವಸ ಒಣಗಿಸ್ಕೋಬೇಕಾಗತ್ತೆ. ಇವಾಗ ಇದು ಚೆನ್ನಾಗಿ ಡ್ರೈ ಆಗಿದೆ. ಸ್ವಲ್ಪ ಮುದುರಿದ ಹಾಗಿರುತ್ತೆ, ಅದನ್ನು ಸ್ವಲ್ಪ ಎಳೆದುಬಿಟ್ಟು ರೌಂಡ್ ಶೇಪು ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಎರಡನ್ನೂ ಸೇರಿಸಿ ಮಧ್ಯದಲ್ಲಿ ಅಂಟಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನೀರಿಗೆ ಸ್ವಲ್ಪ ಫೆವಿಕಾಲ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ಮೇಲೆ ಮಧ್ಯದಲ್ಲಿ ಫೆವಿಕಾಲ್ ಇಟ್ಟು ಅಂಟಿಸ್ಕೋಬೇಕಾಗತ್ತೆ. ಕೈ ಬೆರಳಿಗೆ ಫೆವಿಕಾಲ್ ನೀರನ್ನು ಸ್ವಲ್ಪ ಟಚ್ ಮಾಡಿಕೊಂಡು ಕೆಳಭಾಗದಲ್ಲಿ ಎರಡನ್ನೂ ಸೇರಿಸಿ ಈ ರೀತಿ ತಿರುಗಿಸ್ಬಿಟ್ಟು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಹತ್ತಿಯಿಂದ ಕಡಲೆಕಾಳಿನ ಶೇಪ್ ಮಾಡಿಕೊಂಡಿದ್ದೀನಿ. ಇವಾಗ ಮೋದಕ ಮಾಡ್ತಾಯಿದ್ದೀನಿ.
ದೀಪದ ಬತ್ತಿಗೆ ಸ್ವಲ್ಪ ಕಾಟನ್ ಸೇರಿಸ್ಬಿಟ್ಟು ದಪ್ಪ ಗುಂಡನ್ನು ಮಾಡ್ಕೊಳ್ತಾ ಇದ್ದೀನಿ. Gejjevastra ತೆಗೆದುಕೊಂಡಿದ್ದೀನಿ. ಹನ್ನೆರಡು ಗುಂಡುಗಳು ಇದೆ. ಇದರಿಂದ ಹೂ ಶೇಪ್ನಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಇದು ನಾನು ಸುಮಾರು ವಿಡಿಯೋಗಳಲ್ಲಿ ನಾನು ಇದನ್ನು ತೋರಿಸಿಕೊಟ್ಟಿದ್ದೀನಿ, ಹೂ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು. ಕೆಳಭಾಗದಲ್ಲಿ ಮೂರು ಪೆಟಲ್ ಮತ್ತು ಮೇಲ್ಭಾಗದಲ್ಲಿ ಮೂರು ಪೆಟಲ್ ತೆಗೆದುಕೊಂಡಿದ್ದೀನಿ. ಮಧ್ಯದಲ್ಲಿ ದಾರದಿಂದ ಗಂಟು ಹಾಕ್ತಾ ಇದ್ದೀನಿ. ಈ ರೀತಿ ಮಾಡಿ ನಾನು ಸುಮಾರು ಹೂಗಳನ್ನು ಮಾಡಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ. ದಳಗಳನ್ನೆಲ್ಲ ರೌಂಡ್ ಶೇಪ್ನಲ್ಲಿ ನೀಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಮಧ್ಯದಲ್ಲಿ ದಪ್ಪ ಮಾಡಿ ಇಟ್ಕೊಂಡಿರೋಂಥ ದೊಡ್ಡ ಗುಂಡನ್ನು ಇಟ್ಟು ಸುತ್ತ ಕವರ್ ಮಾಡಿ ಕವರ್ ಮಾಡ್ಕೊಳ್ಬೇಕಾಗತ್ತೆ. ಮೋದಕ ಶೇಪ್ ಬರಬೇಕು. ಸ್ವಲ್ಪ ಫೆವಿಕಾಲ್ ನೀರನ್ನು ಕೈ ಬೆರಳಿಗೆ ಟಚ್ ಮಾಡಿಕೊಂಡು ಎಲ್ಲವನ್ನು ಸೇರಿಸಿ ಒತ್ತಿ, ಜೋರಾಗಿ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಒತ್ತಿ ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿದ್ದೀನಿ. ಈಗ ಮೋದಕ ರೆಡಿಯಾಗಿದೆ. ಚಕ್ಕುಲಿ ರೆಡಿ ಮಾಡ್ತಾಯಿದ್ದೀನಿ. ಐದು ಎಳೆಗಳನ್ನು ತೆಗೆದುಕೊಂಡಿದ್ದೀನಿ. ಚಕ್ಕುಲಿಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಎಳೆಗಳನ್ನು ತಗೊಳ್ಬೇಕಾಗತ್ತೆ. ತುದಿಯಲ್ಲಿ ದಾರದಿಂದ ಗಂಟು ಹಾಕಿದ್ದೀನಿ. ಮೋದಕ ಸುತ್ತಲೂ ಇಡಬೇಕಾಗತ್ತೆ ಚಕ್ಕುಲಿಯನ್ನು. ಮಧ್ಯದಲ್ಲಿ ಮೋದಕ ಇಡಬೇಕು. ಅದಕ್ಕೋಸ್ಕರ ಮೋದಕ ಯಾವ ಶೇಪ್ನಲ್ಲಿದೆ ನೋಡಿಕೊಂಡು ಮಾಡಬೇಕಾಗತ್ತೆ.
ಎಳೆಗಳು ಜಾರಿ ಹೋಗದೇ ಇರೋದು ಹಾಗೆ ಮಧ್ಯದಲ್ಲಿ ಅಂಟಿಸ್ತಾ ಇದ್ದೀನಿ. ಹತ್ತಿ ಎಳೆಗಳನ್ನು ಈ ರೀತಿ ಟರ್ನ್ ಮಾಡಿಕೊಂಡು ಮಾಡಬೇಕಾಗತ್ತೆ. ತುದಿಯಲ್ಲಿ ಎಲ್ಲ ಎಳೆಗಳನ್ನು ಸೇರಿಸಿ ಚೆನ್ನಾಗಿ ಒತ್ತಿ ಗಮ್ ಹಾಕಿ ಅಂಟಿಸ್ಕೋಬೇಕಾಗತ್ತೆ. ಈಗ ಚಕ್ಕುಲಿ ರೆಡಿಯಾಗಿದೆ. ಈ ರೀತಿ ಸ್ಯಾಟಿನ್ ರೋಲ್ ತಗೊಂಡಿದ್ದೀನಿ. ತುದಿಯಲ್ಲಿ ಊದ್ಕಡ್ಡಿಯಿಂದ ಸ್ವಲ್ಪ ಬರ್ನ್ ಮಾಡಿದ್ದೀನಿ, ಎಳೆಗಳು ಕಿತ್ತು ಹೋಗದೆ ಇರೋ ಹಾಗೆ. ಸ್ಟೆಪ್ಲರ್ ಹಾಕಿ ಕೆಳಭಾಗದಲ್ಲಿ ಅಂಟಿಸ್ಕೋಬೇಕಾಗತ್ತೆ. ಇವಾಗ ಒಂದು ರೀತಿ ಚಕ್ಕುಲಿ ಮಾಡೋದನ್ನು ತೋರಿಸಿಕೊಟ್ಟಿದ್ದೀನಿ. ಅದು ಸ್ವಲ್ಪ ಟರ್ನ್ ಮಾಡೋದು ಕಷ್ಟ ಆಗುತ್ತೆ ನಿಮಗೆ ಅಂದರೆ ಇನ್ನೊಂದು ರೀತಿಯಲ್ಲಿ ಚಕ್ಕುಲಿ ಮಾಡೋದನ್ನು ತೋರಿಸಿಕೊಡ್ತಾ ಇದ್ದೀನಿ. ಈ ರೀತಿ ಕೂಡ ಮಾಡ್ಕೊಳ್ಬೋದು. ಇದು ಕೂಡ ಈಸಿ ಆಗುತ್ತೆ, ಅದಕ್ಕಿಂತ ಇದು ಈಸಿ ಆಗುತ್ತೆ ಮಾಡೋದು. ಈ ಹಾರ ಮಾಡೋದು ತುಂಬ ಸುಲಭ ಆಗುತ್ತೆ. ಹಾರಕ್ಕೆ ಹತ್ತಿ ಎಳೆಗಳು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅಷ್ಟೇ. ಈ ಹಾರ ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಗಣೇಶಂಗೆ ಈ ರೀತಿ ಹಾರ ಮಾಡಿ ಹಾಕಿದರೆ ಒಂಥರ ಖುಷಿ ಸಿಗತ್ತೆ. ಇದು ನನ್ನ ಒಂದು ಅನಿಸಿಕೆ ಅಷ್ಟೇ. ನೋಡಿ, ಒಂದೇ ಬೆರಳಿಂದ ಈ ರೀತಿ ತಿರುಗಿಸ್ಬಿಟ್ಟು ಚಕ್ಕುಲಿಯನ್ನು ಮಾಡಿದ್ದೀನಿ. ಈ ರೀತಿ ಕೂಡ ಮಾಡಿದ್ರೆ ತುಂಬ ಈಸಿ ಆಗುತ್ತೆ ಮಾಡೋದು, ತುಂಬ ಸುಲಭ ಇದೆ. ಕೆಳಭಾಗದಲ್ಲಿ ಸ್ವಲ್ಪ ಚಿಕ್ಕ ಶೇಪ್ನಲ್ಲಿ ಮಾಡಿಬಿಟ್ಟು ಎರಡನ್ನು ಇಟ್ಟಿದ್ದೀನಿ. ಇಲ್ಲಿಗೆ ಹಾರ ಮುಗಿದಿದೆ. ಕಡಲೆಕಾಳನ್ನು ಮಧ್ಯದಲ್ಲಿ ಇಟ್ಟಿದ್ದೀನಿ. ಹಾರ ಇಲ್ಲಿಗೆ ಮುಗಿದಿದೆ. ನಾನು ಎಲ್ಲೂ ಗಮ್ ಹಾಕಿಲ್ಲ, ಎಲ್ಲ ಗಮ್ ಹಾಕಿ ಚೆನ್ನಾಗಿ ನೀಟಾಗಿ ಅಂಟಿಸ್ಕೋಬೇಕಾಗತ್ತೆ. ಇದಕ್ಕೆ ಡೆಕೋರೇಟ್ ಯಾವ ರೀತಿ ಮಾಡಬೇಕು ಅಂತ ಒಂದು ಸ್ವಲ್ಪ ನನಗಷ್ಟು ಐಡಿಯಾ ಬರಲಿಲ್ಲ. ಬೀಡ್ಸ್ ಇಟ್ಟಿದ್ದೀನಿ ಮಧ್ಯಭಾಗದಲ್ಲಿ ಅಷ್ಟೇ. ಇಲ್ಲಿಗೆ ಗಣೇಶನಿಗೆ ಇಷ್ಟವಾದಂಥ ಹತ್ತಿ ಹಾರ ಮುಗಿದಿದೆ. ಇಷ್ಟು ಹೊತ್ತು ಕೂಡ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ಧನ್ಯವಾದಗಳು.